ನಮಸ್ಕಾರ ರೀ. ಚಾನಲ್ಗೆ ನೀವು ಅನ್ಬೋದು, ಏ ಸುಳ್ಳು ಮಗನ ಎಷ್ಟು ಸಲ ಸಬ್ಸ್ಕ್ರೈಬ್ ಮಾಡ್ಬೇಕು ಅಂತೇಳಿ. ಸಬ್ಸ್ಕ್ರೈಬ್ ಮಾಡಿದರೆ ಬಿಡ್ರಿ, ಮಾಡ್ಲಿಕ್ಕಪ್ಪ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ ಅಂತ ಹೇಳಕತ್ತೀನಿ ನಾನು. ಚಾರಿ ಈ ಮೊದ್ಲಕ್ಕ ಥಂಡಿ ಥಂಡಿ ಬೀಸೈತಿ ಬೀಸೈತಿ. ನಮ್ಮ ಹುಡುಗರಿಗೆ, ನಮ್ಮ ದೋಸ್ತರಿಗೆ, ನಮ್ಮ ಗೆಳೆಯರಿಗೆ ಅಂಕರ ಇದೊಂದು ಹಬ್ಬ ರೀ. ಹಬ್ಬ ಅನ್ನಕ ಪೂರ ಹಬ್ಬ ರೀ. ಥಂಡಿ ಬೀಸೈತಿ ಬೀಸೈತಿ, ಬಜ್ಜಿ ತಿನ್ನಕ್ಕೆ ಹೋಂಬಾ, ಚಹಾ ಕುಡಿಯೋನ್ ಬಾ. ಎಂಟೆಂಟು ಹತ್ತು ಹತ್ತು ಸಲ ಕುಡಿತಾರೆ. ಮತ್ತು ಚಹಾ ಕುಡಿಯೋದಲ್ಲ, ಮತ್ತು ಸಿಗರೇಟ್ ಸೇದ್ತಾರೆ. ಇಲ್ಲಿ ಹೊಯ್ಕೊಂತ ಹೊಯ್ಕಿಲ್ಲ ಅಂತ ಎಷ್ಟು ಸಲ ಹೇಳಿದ್ರು ಬಿಡ್ತಾರನ? ಸಾಧ್ಯನೇ ಇಲ್ಲ. ಇದು ಲಾಸ್ಟ್ ಅಂತಾರೆ. ಇದು ಲಾಸ್ಟ್ ಅಂದು ಮತ್ತೊಂದು ಚಹಾ ಕುಡ್ಕೊಂತ ಸಿಗರೇಟ್ ಹಚ್ಕ್ಯಾಟ್ ಕುಡಿತಿರ್ತಾರೆ. ಇರ್ಲಿ ಬಿಡ್ರಿ, ನೀವು ಅನ್ಬೋದು, ಏ ಉಸ್ಸಳೆ ಮಗನ ರೊಕ್ಕ ನಿಂದನ ಅನ್ಬೋದು. ರೊಕ್ಕ ಅವ್ರದ ರೀ, ಆರೋಗ್ಯ ಹೊಯ್ಕೊಂತ ಹೋದ್ರೆ ಮುಂದೆ ಏನು ಮಾಡ್ಬೇಕ್ರಿ? ಹಿಂಗೆ ಆಕತಿ. ಅದಕ್ಕೆ ಸ್ವಲ್ಪ ಲಿಮಿಟ್ನ್ಯಾಗಿದ್ದಪ್ಪ ಅಂತಂದ್ರೆ ಒಂದು ಸ್ವಲ್ಪ ಜಾಸ್ತಿ ದಿನ ಬಾಳ್ಬೋದು ಅಂತ ಅನ್ಸಕತ್ತೈತೆ ನನಗೆ. ಈಗ ಚಾ ರೀ ಯಾವ ನಮೂನಿ ಕುಡಿತಾರಪ್ಪ ಅಂತಂದ್ರೆ ದಿನಕ್ಕೆ 8-10 ಸಿಂಗಲ್ ಕುಡಿತಾರೆ. ಅದು ಕುಡಿಯಾಕತ್ತಪ್ಪ ಅಂತಂದ್ರೆ ಈ ನಮೂನಿ ಕುಡಿತಾರೆ ಇವ. ಇಷ್ಟು ಚಹಾ ಕುಡಿ ಬದ್ಲಿ ಮನ್ಯಾಗ ಏನರ ಒಂದು 10-20 ರೂಪಾಯಿ ಕೊಟ್ಟಿದ್ದಪ್ಪ ಅಂದ್ರೆ ಹಾಲಿಗೆ ಇದಕ್ಕೆ ಇದು ಬಂತಪ್ಪ ಅಂತಂದ್ರೆ ಕೊಡುದೇ ಇಲ್ರಿ, ಚಾನ್ಸ ಇಲ್ಲ. ಮನ್ಯಾಗ 10 ರೂಪಾಯಿ ಅವು ಕೇಳಿಲ್ಲಪ್ಪ ಅಂತಂದ್ರೆ ಎದಕ್ಕೆ ಬೇಕು ಬೇ, ಅಲ್ಲೇ ಅಪ್ಪ ಕಡೆ ಇಸ್ಕೋ, ಅಲ್ಲಿ ಇಸ್ಕೋ, ಅವ್ರ ಕಡೆ ಇಸ್ಕೋ, ಅನ್ನ ಕಡೆ ಇಸ್ಕೋ ಅಂತಾರ. ಅದ ಇಲ್ಲಿ ಹೊರಗೆ ಚಿಕ್ಕಂಗೆ ಊರು ಸಗಣಿ ಹೇಲ್ ಪಾಲಿ ತಿಂದು ಕೆಟ್ಟ ತಿಂದು ತಿಂದು ಬರ್ತಾರೆ. ಆದ್ರೆ ಹೇಳೋಂಗಿಲ್ಲ. ಅದ್ರ ಹೇಳಾಕತ್ತಿಪ್ಪ ಮಗ ಹೇಲಾಗತ್ರಿ, ಮಚ್ಚಾಗತ್ತೆ. ಅದ್ರ ಬಗ್ಗೆ ಮಾತಾಡಕ್ಕೆ ಹೋಗೋದೇ ಇಲ್ಲ. ಒಟ್ಟ ನಮಗೆ ಇವ್ರಿಗೆ ಏನು ಒಟ್ಟ ಹೊರಗಲ್ ತಿಂದ್ರನ ಅವ್ರು ಬಜ್ಜಿ ಅಂಕರು ಸಿಕ್ಕಾಪಟ್ಟೆ ತಿಂತಾರೆ. ಇಲ್ರಿ, ಬಜ್ಜಿ ಅಂಕರು 10-20 ರೂಪಾಯಿ, 10 ರೂಪಾಯಿ 20 ರೂಪಾಯಿ ತಿಂದ್ರಿ ಇಲ್ರಿ, 50-60 ರೂಪಾಯಿ 100 ರೂಪಾಯಿ ಗಂಟ್ಲೆ ತಿಂತಾರೆ. ಈ ಹೊಟ್ಟೆ ಐತು ಏನೈತದು ಆ ನಮೂನಿ ತಿಂದು ಬಂದು ಕ್ಯಾಟ ಆ ನಮೂನಿ ತಿಂತಾವು. ಮಗ್ಲಿದ್ದಾವ ಯಾರು ನೋಡಿದಪ್ಪ ಕಣ್ಣು ಬಿಟ್ಟಪ್ಪ ಅಂತಂದ್ರೆ ಮರುದಿನ ಹೇತ್ಯಾಡ್ಕೊಂತ ಅಡ್ಡಾಡ್ತಾವೆ. ಮತ್ತು ಒಬ್ಬರು ಕಣ್ಣು ಹಿಂಗೆ ಇರ್ತಾವ ಅಂತ ಹೇಳಕ್ಕೆ ಹೋದಲ್ಲ ಅಂತ ಹೇಳಕತ್ತೀನಿ ನಾನು, ಇರ್ಬೇಕು. ಯಾಕಂತ ಅವರು ಮತ್ತು ಚಹಾ ಅಂಗಡಿ ಇಟ್ಟಿದ್ದು ನಮ್ಮ ಸಲುವಾಗೆಲ್ಲ ತಿನ್ಲಿ ಅಂತೇಳಿ ಇಟ್ಟಿರ್ತಾರೆ. ತಿನ್ಬ್ಯಾಡ್ರಿ ಅಂತ ಹೇಳೋದಲ್ಲ, ತಿನ್ರಿ, ಸ್ವಲ್ಪ ಆರೋಗ್ಯ ನೋಡ್ಕ್ಯಂಡು ತಿನ್ರಿ ಅಂತ ಹೇಳ್ತೀನಿ. ಈಗ ಚಹಾದ ಬಗ್ಗೆ ಮಾತಾಡೋಣಂತ, ಅವು ಬಗ್ಗೆ ಆಮೇಲೆ ಬೇಕಾದ್ರೆ ಇನ್ನೊಂದು ವಿಡಿಯೋದಾಗ ಅಂಕ್ರೆ ಎಲ್ಲರ ಬಗ್ಗೆ ಮಾತಾಡೋಣಂತ. ಈ ಚಹಾದ ಬಗ್ಗೆ ಮಾತಾಡ್ಕೋತಪ್ಪ ಅಂತಂದ್ರೆ ಈ ಥಂಡಿ ಥಂಡಿ ಏನ್ರ ಬೀಸ್ತುವಪ್ಪ ಅಂತಂದ್ರೆ ನಮ್ಮ ಮಂದಿಗೆ ಕಪ್ಪು ಹಿಡಿಯಾಕಾಗೋಲ್ರಿ. ದಗ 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 ಅಂತ ಕೈ ನಮ್ಮನೆ ನಡುಗ್ತಿರ್ತಾವು. ಕಪ್ಪು ಹಿಡಿದು ಕ್ಯಾಟ ಮತ್ತು ಕೈಯಾಗ ಸಿಗರೇಟ್ ಹಿಡಿದು ಬೀಡಿ ಹಿಡಿದು ಚಹಾ ಕುಡಿತಾರೆ. ಅದು ತಿಂಡಿನ ಅದ್ರ ಮಜಾನೇ ಬೇರೆ ಇರ್ತೈತೆ ರೀ. ಆ ನಮೂನಿ ಮಜಾ ಇರ್ತೈತಿ. ಆ ನಮೂನಿ ಬಿಡ್ತಾರೇನ್ರಿ ಚಹಾ ಅನ್ಸೇ ಇಲ್ಲ. ಕುಡಿದ ಕುಡಿದ ದಿನಕ್ಕೆ 8-10 ಸಲ ಚಹಾ ಸಿಂಗಲ್ ಚಹಾ ಕುಡಿಬೇಕು. ಒಬ್ಬರು ಚಹಾ ಕುಡಿಲಿಪ್ಪ ಅಂದ್ರೆ ಹೇಳ ಬರೋದಿಲ್ಲ ರೀ. ಹೌದ್ರಿ, ನೀವು ಅನ್ಕೊಂತಿರ್ಬೋದು, ಏ ಎಂತೆಂತ ಏನೇನು ಮಾತಾಡ್ತೀನಿ ನೀನು, ಈ ಬಾಯಿ ಐತಿ ನಿಂದು, ಏನೈತೆ ಅಂತ ಅನ್ಬೋದು. ಇದ್ದಿದ್ದು ಹೇಳಾಕತ್ತೀನಿ ರೀ ಅನ್ನಾರ ನಾನು. ಈಗ ಒಬ್ಬೊಬ್ಬರಿಗೆ ಚಹಾ ಕುಡಿಲಿಕ್ಕಪ್ಪ ಅಂತಂದ್ರೆ ಬರುದಿಲ್ಲ ಒಟ್ಟ. ತಿನಿಕಿ ತಿನಿಕಿ ಅವ ಏನ್ರ ತಿನಿಕಿ ತಿನಿಕಿ ಏನ್ರ ಮಾಡ್ತಾನಪ್ಪ ಅಂತಂದ್ರೆ ಬರೋದಿಲ್ಲ. ಅದು ನಮ್ಮ ಮತ್ತು ನಮ್ಮ ಮಂದಿ ಅಂಕರು ರೂಢ ಆಗ್ಬಿಟ್ಟೈತಿ. ಬೆಳಿಗ್ಗೆ 6 ಗಂಟೆಗೆ ಏನ್ರ ಎಲ್ಲರ ಮದುವೆ ಫಂಕ್ಷನ್ ಕಾರಣ ಏನ್ರ ಮುಂಜಿ ಕಾರ್ಯಕ್ರಮ ಏನ್ರ ಇತ್ತಪ್ಪ ಅಂತಂದ್ರೆ ಹೋಗೋದೇನ್ರ ಬಂತಪ್ಪ ಅಂದ್ರೆ ಅವ್ರಿಗೆ ಗಂಡ ಅಂತಾರೆ. ಯಪ್ಪು, ಆರಕ್ಕೆ ಕೇಳ್ಬೇಕು ನಾನು, ಸಾಧ್ಯನೇ ಇಲ್ಲ. ಅದು ಗಂಡಾಂತರ ಒಂಥರ ಕತ್ರಿ ಒಳಗೆ ಅಡ್ಕೋತ್ನ್ಯಾಗ ಸಿಕ್ಕೊಂಡಿರ್ತೀವಲ್ಲ, ಆ ನಮೂನಿ ಸಂಕಟ ಪಡ್ಬೇಕಾಗತ್ತೆ ನಾವು. ಆ ನಮೂನಿ ಸಂಕಟ ಪಡೋದು ಆಗೋದಿಲ್ಲ ರೀ. ಒಂಥರ ಏನೋ ಗಂಡಾಂತರ, ಏನೋ ಯುದ್ಧಕ್ಕೆ ಹೋಗೋರ ಆಗ್ಬಿಟ್ಟಿರ್ತೈತೆ. ಆರಕ್ಕೆ ಕೇಳ್ಬೇಕಲ್ರಿ. ಯಾಕಂದ್ರೆ ಆರಕ್ಕೆ ಕೇಳೋದೇನು ಸಮಸ್ಯೆ ಅಲ್ರಿ, ಆರಕ್ಕೆ ಕೇಳ್ಬೋದು. ಇದು ಸಂಡಾಸ್ ಬರುವುದಿಲ್ಲ ರೀ ಇವರಿಗೆ. ಚಹಾ ಕುಡಿದ್ರನ ಬರ್ತೈತಿ. ಅದು ಚಹಾ ಎಷ್ಟೊತ್ತು ಕುಡಿಬೇಕು? 8 ಗಂಟೆಗೆ ಕುಡಿತಾರೆ. ಅದು 8 ಗಂಟೆ ಆಗೋತನಕ ಇವ್ರು ಚಹಾ ಕುಡಿಯಂಗಿಲ್ಲ. ಇವ್ರು ಚಹಾ ಕುಡಿತನಕ ಅವ್ರು ಸಂಡಾಸ್ ಬರೋದಿಲ್ಲ. ಸಂಡಾಸ್ ಬರೋತನಕ ಅವ್ರ ಊರಿಗೆ ಹೋಗೋದಿಲ್ಲ. ಅವ್ರ ಊರಿಗೆ ಹೋಗ್ಲಿಕ್ಕಪ್ಪ ಅಂತಂದ್ರೆ ಕಾರಣ ಹೆಂಗೆ ನಿಂದ್ರುದಿಲ್ಲ ರೀ. ಯಾಕಂದ್ರೆ ಅದಂಕ್ರೆ ಕಾರ ಹೆಂಗೆ ನಡಿಬೇಕು, ಅವ್ರ ಸಮಾರಂಭ ಹೆಂಗೆ ನಡಿಬೇಕು, ಅವೆಲ್ಲ ನಡೀತಿರ್ತಾವೆ. ಆದ್ರೆ ಇವನ್ ಸಮಸ್ಯೆ ಏನೈತಪ್ಪ ಅಂತಂದ್ರೆ ಬೆಳಿಗ್ಗೆ ಅದು ಚಹಾ ಕುಡಿಲಿಕ್ಕಪ್ಪ ಅಂತಂದ್ರೆ ಅದು ಏನೇನು ಕಡಿಸಿಗೆಲ್ಲ ಏನು ಹಾರಿ ತೊಗೊಂಡು ಗುದ್ದು ಕೆಟ್ಟ ತೆಗಿತೀವಿ ಅಂದ್ರೆ ಅದು ಬರೋದಿಲ್ಲ. ಈ ನಮೂನಿ ಸಮಸ್ಯೆಗಳು ಅಂಕರ್ ಜಗ್ಗಿ ಜಾಸ್ತಿ ಅದಾವು. ಚಹಾ ಅಂಕರ್ 8-10 ಸಿಂಗಲ್ ಅಂಕರ್ ಈಗೂ ಕುಡಿ ಮಂದಿ ಐತ್ರಿ, ಕುಡಿಲಿ, ಬ್ಯಾಡ ಅನ್ನೋದಿಲ್ಲ. ಯಾಕಂದ್ರೆ ನಾನು ರೊಕ್ಕ ಕೊಡವಲ್ಲ, ಇಸ್ಕೊಳವಲ್ಲ, ಒಬ್ಬ ಏನು ಮಾಡವಲ್ರಿ. ಅವ್ರು ಕುಡಿದು ಬಿಡುದು ಅವರಿಗೆ ಬಿಟ್ಟದಂತ ಹೇಳ್ತೀನಿ. ಈ ಚಹಾದ ಸಮಸ್ಯೆ ಅಂಕರು ಈ ಚಹಾದ ಈ ನಮೂನೆ ಅಂಕರ್ ಐತ್ರಿ. ನಿಮಗೆ ಏನರ ಸಮಸ್ಯೆಗಳು ಚಹಾ ಕುಡಿದ್ರೆ ಏನರ ನಿಮಗೂ ಬರ್ತಿತ್ತಪ್ಪ ಅಂತಂದ್ರೆ, ಚಹಾ ಕುಡಿಲಾರ ಬರ್ತಿತ್ತಪ್ಪ ಅಂತಂದ್ರೆ, ನೀರು ಕುಡಿದ್ರೆ ಬರ್ತಿತ್ತಪ್ಪ ಅಂತ ದಯವಿಟ್ಟು ಕಮೆಂಟ್ ಮೂಲಕ ನಮಗೆ ತಿಳಿಸ್ರಿ ಅಂತ ಹೇಳಕತ್ತೀನಿ. ಅಲ್ಲಿಂದ ಆದರೆ ಇಷ್ಟಂದ್ರೆ ಹೇಳಕತ್ತೀನಿ. ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ ರೀ ಅನ್ನಾರ, ಬರ್ತೀನಿ ರೀ.